ಮಲ್ಲಪುರಂ ಹೌಸ್ ಲೋನ್ ಸರ್.
ಯಾವಾಗ ತೊಗೊಂಡಿದ್ರಿ?
ಈಗ ತೊಗೊಂಡ್ರಿ ಸರ್ 3 ವರ್ಷ ಆಯ್ತು ಸರ್. 2021ರಾಗ ತೊಗೊಂಡಿದ್ದಿದ್ರಿ ಸರ್.
ಎಷ್ಟು ಕಟ್ಟಿದ್ರಿ?
ಈಗ ಸರ್ 3 ವರ್ಷ ಕಟ್ಟಿದೇನ್ರಿ ಸರ್ ನಾನು. 2000 ಒಂದು 7 ಕಂತ ಮ್ಯಾನೇಜರ್ ಕೈ ಕೊಟ್ಟೀನಿ ಸರ್. 7 ಕಂತ ಅಂದ್ರೆ 3 ಕಂತ ಫೋನ್ ಪೇ ಮಾಡಿದೇನ್ರಿ ಸರ್. ಮತ್ತು ಬಾಕಿ ದುಡ್ಡು ನಮ್ಮ ಮಿಸ್ಸಸ್ ಅವ್ರ ಕಡೆ 3 ಕಂತಿದ್ದ 4 ಕಂತಿದ್ದು ದುಡ್ಡು ತಂದು ಹೋಗಿದಾರೆ ಸರ್.
ಮನಿ ಯಾವಾಗ ಸೀಸ್ ಮಾಡಿದ್ರಿ?
ಈಗ ಸೀಸ್ ಮಾಡಿ ಸರ್ 7 ತಿಂಗಳಾಯ್ತು ಸರ್. ಚಾವಿ ಹಾಕಿ 7 ತಿಂಗಳಾಯ್ತು ಸರ್.
ಮನಿ ಸೀಸ್ ಮಾಡಬೇಡ ಅಂತ ರೊಕ್ಕ ತಗೊಂಡೆ ಹೋಗಿದ್ರಿ?
ಹೌದು ಸರ್. ಅಂದ್ರ ಏನಾಗೈತ್ರಿ ಸರ್, ಅದ ಮನಿ ಸೀಸ್ ಮಾಡಬೇಡ ಅಂತ ಹೇಳಿ ಅದನ್ನ ಹೇಳ್ರಿ. ಅಂದ್ರ ನಾ ಮನೇಲಿ ಇದ್ದಿದ್ದಿಲ್ರಿ ಸರ್. ನಮ್ಮ ಮನೇಲಿ ಇಲ್ಲಿದ್ದಾಗ ನಮ್ಮ ಮಿಸ್ಸಸ್ ಅವ್ರಿಗೆ ಇವರ ಮನೆಗೆ ಯಜಮಾನ್ರ ಅದಾರು, ಅವ್ರ ಯಜಮಾನ್ರ ಏನ್ ಸಂಬಂಧ ಇಲ್ಲ, ಮತ್ ನಾವು ಕಿಲಿಯಾಕ ಹೋಗೋಣ ಅಂತೇಳಿ ಮ್ಯಾನೇಜರ್ ಏನೋ ಹೇಳಿ ಕೆಲಸ ಕಿಲಿಯಾಕ್ಸ್ಕೊಂಡ್ ಹೋಗ್ಬಿಟ್ಟಿದಾರೆ ಸರ್.
ಮತ್ತೆ 5 ಲಕ್ಷ ರೂಪಾಯಿ
ಮ್ಯಾನೇಜರ್
ಅದ ಕಂಪ್ನ್ಯಾಗನೇ ಮ್ಯಾನೇಜರ್ ಸರ್.
ಈಗ
ಅವ ಈಗ ಇಲ್ರಿ ಸರ್, ಈಗ ಅವ ಬಿಟ್ಟು ಹೋಗಿದಾನ್ರಿ ಸರ್. ನನಗೆ ಒಬ್ಬ ಮೋಸ ಆಗಿಲ್ರಿ ಸರ್, ಇದ ಒಂದ್ 12 ಜನಕ್ಕೆ ಮೋಸ ಆಗೈತ್ರಿ ಸರ್ ಅವಾಗ.
ಅಂದ್ರೆ ನಿಮ್ಮ ಊರಾಗ ಎಷ್ಟು ಜನ?
ನಮ್ಮ ಊರಾಗ ನಾನು ಒಬ್ನೇ, ಇಬ್ರು ಸರ್. ಇಬ್ರು ಸರ್, ಸುನಿಲ್ ಕೋಜಿ ಅಂತೇಳಿ ಒಬ್ರು ಅದಾರ್ರಿ. ಅವರು ಎರಡ್ ಕಂತ ದುಡ್ಡು ತಂದು ಹೋಗಿದಾರೆ ಸರ್ ಅವ. ಮತ್ತ ಅವ್ರು ಬಾ ಹೋತಿಲ್ಲ ಅಂತೇಳಿ ಇನ್ನ ಎಲ್ಲಿ ಅವ್ರು ಕೂಡ ಬೆನ್ ಹತ್ತದ ಅಂತ ಹೇಳ್ರಿ, ಅವ್ರ ಎರಡ್ ಕಂತ ತುಂಬ ಕ್ಲಿಯರ್ ಮಾಡ್ಕೊಂಡ್ರಿ ಸರ್.
ಅಂದಾಜ್ ಎಷ್ಟ್ ಕಂತ ತಗೊಂಡ್?
7 ಕಂತ್ರ ಸರ್.
7 ಕಂತ ಅವ ಹೋದಾನ.
ಅವ ಓದ್ತಾನ್ರಿ ಸರ್.
ಬ್ಯಾಂಕಿಗೆ ತುಂಬಿಲ್ಲ.
ಬ್ಯಾಂಕಿಗೆ ತುಂಬಿಲ್ರಿ. ನಾವ್ ಕೇಳಿದಾಗ ಏನಂದ್ರಿ, ನಾ ರಜದ ಮ್ಯಾಗ ಅದನು, ನಾ ರಜದ ಮ್ಯಾಗ ಬಂದ್ ಬಳಕ ನಿಮಗ್ ನಾ ಬಂದ್ ಎಲ್ಲ ಕ್ಲಿಯರ್ ಮಾಡಿಸಿ ಒಂದ್ ಕಂತು ಬಾಕಿ ಐತ್ರಿ ಸರ್. ನಾ ಆ ಕಂತು ತುಂಬ್ಕೊಳ್ಳೋ ಸಂಬಂಧ ಕಾಲ್ ಮಾಡೀನಿ ಸರ್. ಮತ್ತೆ ಇನ್ನೊಂದ್ ಕಂತ ಐತ್ರಿ ಸರ್, ನಮ್ಗೆ ಅದೊಂದ್ ತುಂಬ್ಕೊಂಡ್ರಿ ನಮ್ಗೆ ರಶೀಟ್ ಕೊಡ್ಬೇಡ ಅಂತ ಏನ್ರಿ. ಆಮೇಲೆ ಅವ್ರ ಏನಂದ್ರೆ, ಇಲ್ಲ ಮತ್ತೆ ನಾ ರಜದ ಮ್ಯಾಗ ಅದನು, ನಾ ಬಂದ್ ಬಳಿಕ ನಿಮ್ಗೆ ಕ್ಲಿಯರ್ ಮಾಡ್ತಾನೋ, ನಾ ಬಂದ್ ಬಳಿಕ ನೀವು ಅಮೌಂಟ್ ಕೊಡೋಂಕ್ರೆ. ಮತ್ತೆ ಹಿಂಗಂದ ಒಂದ್ ತಿಂಗಳ ಮ್ಯಾಗ ಇವ್ರು ನಮಗ ಕಾಲ್ ಮಾಡಿದ್ರು ಸರ್. ಮತ್ತೆ ಹಿಂಗಿಂಗ ಮತ್ತೆ ನೀವು ಇನ್ನೂ ಮಟ ಬಾಕಿನೇ ಐತಿ 7 ಕಂತಿದ್ದ, ಮತ್ತೆ ನೀವು ಕಂತ ತುಂಬಿಲ್ಲ ಅಂತ ಇವ್ರು ನಮ್ಗೆ ಕಾಲ್ ಮಾಡ್ರಿ ಸರ್. ಇಲ್ರಿ ಸರ್, ಮತ್ತೆ ನಾವು ಮ್ಯಾನೇಜರ್ ಕಡೆ ಕೊಟ್ಟಿದ್ದೇವೆ ಅಂತ ಹೇಳ್ರಿ ಸರ್. ಯಾವ ಮ್ಯಾನೇಜರ್ ಅಂತ ಹೇಳ್ರಿ. ಮತ್ತೆ ಹಿಂಗ ಹಿಂಗ ಗಣೇಶ್ ಸರ್ ಅಂತ ಹೇಳಿ ಬರ್ತಾರ ನೋಡ್ರಿ, ಅವ್ರ ಕೈ ಕೊಟ್ಟಿದ್ದೇವೆ ಅಂತ ಹೇಳಿ. ಇಲ್ರಿ ಮತ್ತೆ ಅವ್ರು ಬಿಟ್ಟು ಹೋಗಿದಾರು ಅಂತ ಹೇಳಿ ಕೆಲಸ ಆಮೇಲೆ ಹೇಳಿದ್ರಿ ಸರ್. ನಾವು ಕೇಳಿದಾಗ ಹೇಳಿದಾರೆ ಸರ್ ಅವ್ರು. ಆಮೇಲೆ ಮತ್ತೆ ಇಲ್ಲ ನೀವು ಈಗ ಅದು ಎಷ್ಟು ಕಂತ ತಂಪಿ ನೀವು MP ಬಿದ್ದೈತಿ, ನೀವು ಎಷ್ಟು ಕಂತ ತಪ್ಪಿಸಿದಾರ ಅಷ್ಟು ಕಂತ ನೀವು ತುಂಬಲೇಬೇಕಂತ. ಮತ್ತೆ ಅವ್ರು ದುಡ್ಡು ತೊಗೊಂಡಿದಾರ, ನಾವ್ ಯಾಕೆ ತುಂಬುನ ಅಂತ ಕೇಳಿದ್ರು ಸರ್. ದುಡ್ಡು ನಿಮ್ಮ ಹತ್ರನೂ ಕೊಟ್ಟಿದ್ದೇವೆ, ನಾವ್ ಮತ್ತೆ ಕಂತ ತುಂಬೇಕ್ರಿ, ನೀವು ಅವ್ರನ್ನ ಕರಿಸ್ಕ ತುಂಬಿಸ್ಕೋರಿ, ಆಮೇಲೆ ನಾವು ಕಂಟಿನ್ಯೂ ಚಾಲೂ ಮಾಡ್ತೇವೆ ಅಂತ ಹೇಳಿದ್ರು ಸರ್. ಹಿಂಗ ಅನ್ನತ್ಲೆ ಇಲ್ಲ ಮತ್ತ ಅವ್ರ ಮ್ಯಾಗ ನೀವು ಕಂಪ್ಲೇಂಟ್ ಕೊಡ್ಬೇಕು ಹಂಗಂತ ಅನ್ನತ್ಲೆ ಮತ್ತ ಅವ್ರ ಮ್ಯಾನೇಜರ್ ಬೇರೆ ಮ್ಯಾನೇಜರ್ ಕರ್ಕೊಂಡ್ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ರು ಸರ್ ಇಲ್ಲೇ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ಗೆ. ಆಮೇಲೆ ಅವ್ರು ಏನೇ ಮಾತಾಡಿದ್ರು ಗೊತ್ತಿಲ್ರಿ.
ಯಾವ ಕಂಪ್ಲೇಂಟ್ ಕೊಟ್ರಿ?
ಇಲ್ಲಿ ಮಾರ್ಕೆಟ್ ಪೊಲೀಸ್ ಸ್ಟೇಷನ್
ಯಾವಾಗ ಯಾವಾಗ ಕೊಟ್ಟಿದ್ರಿ?
ಮನಿ ಯಾವಾಗ ಯಾವಾಗ?
ಅವಾಗನ್ರ ಸರ್. ಹಾ, ಸೀಸ್ ಮಾಡೋಕ್ಕಿಂತ ಮೊದಲೇ ಸರ್ ಇದು.
ಸೀಸ್ ಮಾಡೋದು
ನಾ ಏನ್ ದುಡ್ಡು ತುಂಬಾಕ ಹೊಂಟ್ರಲ್ಲ ಅವಾಗ ತುಂಬ್ಕೊಲಿಲ್ರಿ ಸರ್ ಇವ್ರ. ಇಲ್ಲ ನೀವು ಎಲ್ಲ ತುಂಬಬೇಕು, 1.5 ಲಕ್ಷ ರೂಪಾಯಿ ಎಲ್ಲ ಒಮ್ಮೆ ತುಂಬೇಕಂತಂದ್ರ ಮೊದಲ್ರಿ.
ಮೊದ್ಲು ಎಷ್ಟು ಕಟ್ಟಾಗೋಗಿದ್ರಿ?
ನಾವ ಒಂದ್ ಕಂತಿದ್ದ ಅಷ್ಟೇ ತೊಗೊಂಡ್ ಹೋಗಿನ್ರಿ ಸರ್. ನಾ 7 ಕಂತಿದ್ದ ಅವ್ರ ಕಡೆಯಿಂದ ತುಂಬಿಸ್ಕೋರಿ, ನಮ್ದು ಒಂದ್ ಕಂತಿತ್ತು ಅಂತ ಹೇಳ್ರಿ ನಾನು ಸರ್. ಅವಾಗ ಇಲ್ಲ ಮತ್ ನೀವು ಎಲ್ಲ ಕುಡ್ಸೆ ತುಂಬೇಕಂತ ಹೇಳಕತ್ರಿ. MP ಬಿದ್ದೈತಿ.
ಈಗ ಇದು ನಿಮಗೆ ಮ್ಯಾನೇಜರ್ ಮೋಸ ಮಾಡ್ಯಾನ?
ಹಾ, ಮ್ಯಾನೇಜರ್ ಮೋಸ ಮಾಡಿದನ್ರಿ ಸರ್. ಮ್ಯಾನೇಜರ್ ಮೋಸ ಮಾಡಿದನ್ರಿ. ಪ್ಲಸ್ ಇವರು ನಮಗ ಇದ್ ಮಾಡಿದಾರ ಸರ್. ಯಾಕಂದ್ರ ರೀ ನಾವು ಕಂತು ತುಂಬಾಕ್ ಹೋದ್ರೆ ಇವ್ರು ಕಂತು ತುಂಬ್ಕೊಸಂದಿಲ್ರಿ. ನಾವ್ ಅದಟ್ ನಾವು ಬೇಕಾದ್ರೆ ನಾವು
ಕೇಳ್ಬೋದಿತ್ತಲ್ಲ,
ಎಲ್ಲ ಹೇಳಿದವ್ರು ಸರ್.
ಹೇಳಿದ್ರು ಸರ್, ಬಾಳ ಸರ್.
ಇದೆಲ್ಲ ಹೇಳಿದಾದ ಬೆಳಕು sir market police station complaint ಕೊಟ್ರಿ ಇವ್ರ ರೀ.
ಅವ್ರ ಏನ್ ಮಾಡ್ರು ಅವ್ರ ನಮ್ ಮೇಲೆ ಹಾಕತಾರ ಸರ್, ಅವ್ರ ಮೇಲೆ ತಗೋವಾರ ಸರ್.
ಇವ್ರ ಕಂಪ್ಲೇಂಟ್ ಕೊಟ್ರು ಅವ್ರು ಏನ್ ಕಾಂಪ್ರಮೈಸ್ ಮಾಡ್ಕೊಂಡ್ರು ಏನ್ ಗೊತ್ತಿಲ್ರಿ ಸರ್. ಆಮೇಲೆ ಇವ್ರ ಇಲ್ಲ ಮತ್ ನೀವು ತುಂಬೇಕಾದ ಪ್ರೂಫ್ ಏನಿಲ್ಲ ನಿಮ್ ಹತ್ರ, ಮತ್ ನೀವು ತುಂಬೇಕಂತ ಹೇಳಿ ನಮಗೆ ಇದನ್ ಮಾಡಕತ್ರ ಸರ್.
ಅವ್ರು ಮತ್ತೆ ನಮ್ ಮ್ಯಾಲ ಇದನ್ನ ಮಾಡತಾರ ಸರ್. ಅವ್ರ ಬಾಳ
ನಮ್ ಕಡೆ ಅದು ಫೋನ್ ಪೇ ಮಾಡಿದ ಪ್ರೂಫ್ ತೋರ್ಸಿದೇನ್ರಿ ಸರ್. ನಾನು ಫೋನ್ ಪೇ ಮಾಡಿದ ಪ್ರೂಫ್ ತೋರಿಸಿದೇನ್ರಿ.
ಮತ್ತ ಮನ್ಯಾಗ ಕೊಟ್ಟಿದ್ ಆದಷ್ಟು
ಆದ್ರೆ ಇವ್ರು ಅದನ್ನ ಕೇರ್ ಮಾಡಿಲ್ರಿ ಸರ್. ನೀವು ಪರ್ಸನಲ್ ಆಗಿ ಬಿಟ್ಟಿದ್ದೀರಿ, ನಾವೇನ್ ಮಾಡ್ ಪರ್ಸನಲ್ ಆಗಿ ಬಿಡ್ಬೇಕಾದ್ರ ನಾ 10,000 ಬಿಡ್ಬೇಕು, ಇಲ್ಲ 15,000 ಬಿಡ್ಬೇಕು, ಇಲ್ಲ 20,000 ಬಿಡ್ಬೇಕು.
ಪರ್ಸನಲ್ ಆಗಿ ಬಿಟ್ಟಿರ್ಬೇಕ, ನಾ ಹೆಂಗ ಮಾತಾಡ್ತೇವೆ. ಸ್ವಂತ ಪ್ರಕಾರನ ಬಿಡು.
ನಾ ಕಂತ್ ವೈಸ್ ಬಿಟ್ಟಿದೇನ್ರಿ ಸರ್. ಇವ್ರಿಗೆ ಎಷ್ಟ 13,996 ರೂಪಾಯಿ ರೀ ಒಂದ್ ಕಂತ್ ರೀ.
7
ಹಾನ್ರಿ, ಆ ಕಂತದ್ನ ಬಿಟ್ಟಿದೇನ್ರಿ. ಮತ್ ನಾ ಏನಾರ ಪರ್ಸನಲ್ ಕೊಡ್ಬೇಕಾದ್ರ ನಾ ಕಂತ್ ವೈಸ್ ಯಾಕೆ ಕಟ್ತೀನಿ ಸರ್? ಕಂತ್ ವೈಸ್ ಕಟ್ತೀರಿ ನಾ? ಇಲ್ಲ ಅವ್ನು 10,000 ಬಿಟ್ಟಿದ್ರೆ 10,000 ಕೊಡ್ತೀನಿ, 15 ಬೇಕಾಗ 15,000 ಕೊಡ್ತೀನಿ ರೀ.
ಇವಾಗ ಹೋದ ಅಂದ್ರ 10 ಲಕ್ಷ ಈಗ ಅವ್ನ್ ಹೋದಾನಂದ್ರಿ
ಇವ್ರ ಕಂತ್ ವೈಸ್ ಕಟ್ಟಿದನ್ರಿ. ಇವ್ರ ಏನಂತಾರ ಪರ್ಸನಲಿ ಕೊಟ್ಟಿದಾರ ಅಂತ ಹೇಳ್ರಿ.
ಹೆಂಗ್ರಿ ಮತ್ತೆ ಈಗ ರೊಕ್ಕ ಅದು?
ರೊಕ್ಕ ಹೋತು ಸರ್.
ರೊಕ್ಕ ಹೋದ್ರ ಸರ್ ನಮಗೆ ಹಿಂಗಾಗೆ ಈಗ ಅವ್ರಿಗೆ ನಾವ ಇದನ್ನೆಲ್ಲ ಹೇಳಕ್ ಹೋದ್ರೆ ಸರ್ ಅದ್ ನಮಗೇನ್ ಸಂಬಂಧ ಇಲ್ಲ. ಮತ್ತ ಮ್ಯಾಗಿನ್ ಮ್ಯಾಗ ಬಂದ್ ನಮ್ ಕಿರಿಕಿರಿ ಮಾಡ್ಕ್ಯಾಸ ಮನೆಗೆ ಬಂದ್ ಕ್ಯಾಸ ಲಾಕ್ ಹಾಕ್ಬಿಟ್ಟಿದಾರ ಸರ್.
ಲಾಕ್ ಹಾಕ್ತಾರ್ರಿ ಸರ, ಮತ್ ಮನಿಗೆ ಇದನ್ನ
ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು?
ಯಶವಂತ್ ನಾರಾಯಣ್ ಕೋಲ್ಕರ್ ಅಂತ ಹೇಳಿ ಸರ್.
ಹಚ್ತಾರ ಸರ್ರಿ.